ನಮ್ಮ ಭಾಗದ ನಡೆದಾಡುವ ದೇವರೆಂದೇ ಪ್ರಸಿದ್ಧವಾಗಿರುವ ಶಿಕ್ಷಣ ಪ್ರೇಮಿ, ಬಡವರ ಪಾಲಿನ ಆರಾಧ್ಯ ದೈವ, ನಮ್ಮೆಲ್ಲರ ದೈವ ಶಕ್ತಿ ಶ್ರೀ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರ ತೇರಿನ ಮಠ ಬಡದಾಳ್ ಇವರ ಅರವತ್ಮೂರನೇ ವರ್ಷದ ಹುಟ್ಟುಹಬ್ಬಕ್ಕೆ ಶುಭ ಕೋರಲು ಸಾಗರೋಪವಾಗಿ ಹರಿದು ಬಂದ ಭಕ್ತ ಸಾಗರ. ಈ ಸಂಭ್ರಮದಲ್ಲಿ ಅನೇಕ ಮಠಗಳಿಂದ ಮಠಾಧೀಶರು, ರಾಜಕಾರಣಿಗಳು, ಅನೇಕ ಗಣ್ಯ ವ್ಯಕ್ತಿಗಳು ಹಾಗೂ ಊರಿನ ಗ್ರಾಮಸ್ಥರು ಮತ್ತು ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದ್ಧೂರಿಯಾಗಿ ಜರುಗಿದವು.
ಹುಟ್ಟು ಹಬ್ಬ ಜಗದ ತುಂಬ ಬಿದ್ದಂಗ ಸೂರ್ಯನ ಕಿರಣ, ಚೆನ್ನ ಮಲ್ಲರು ಹುಟ್ಟಿ ಬಂದ ಶುಭ ದಿನ ನಮ್ಮ.
ನಿಂಬಾಳ್ ಇವರಿಗೆ. ಈಗ ಅದೇ ರೀತಿಯಾಗಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಇನ್ನೋರ್ವ ಪೂಜ್ಯರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಅಪ್ಪಾರಾವ್ ದೇವಿಮುತ್ಯ ಶಕ್ತಿಪೀಠ ಶ್ರೀನಿವಾಸ ರೆಡ್ಡಿ ಈ ಪೂಜ್ಯರಿಗೆ ನಮ್ಮ ಸಂಸ್ಥೆಯ ಖಜಾಂಚಿ ಆಗಿರ್ತಕ್ಕಂಥ ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ತಿಳಿಸುತ್ತಾ, ಈಗ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆಯನ್ನು ಅಲಂಕರಿಸಿ ಶೋಭೆಯನ್ನು ತಂದುಕೊಟ್ಟಿರ್ತಕ್ಕಂಥ ಪೂಜ್ಯರಿಗೂ ಹಾಗೂ ಅತಿಥಿ ಮಹೋದಯರಿಗೂ ಗೌರವ.
ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ಶಿವ ಶಿವ ಶಂಕರ ಹರ ಹರ ಶಂಕರ. ಧರ್ಮವ ಬನ್ನಿ ಬಸವಣ್ಣ ಬಾಬಾರೋ ಈ ಭುವಿಗೆ.
ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭುವಿಗೆ.